ಹೊಸಕೋಟೆಯಲ್ಲಿ ದುಷ್ಕರ್ಮಿಗಳಿಂದ ಹಾಗಲಕಾಯಿ ಬೆಳೆ ನಾಶ. ಹೊಸಕೋಟೆ ತಾಲೂಕಿನ ಗೊಟ್ಟಿಪುರ ಗ್ರಾಮದಲ್ಲಿ ದುಷ್ಕರ್ಮಿಗಳು ಮೂರುವರೆ ಎಕರೆಯಲ್ಲಿ ಬೆಳೆದಿದ್ದ ಹಾಗಲಕಾಯಿ ಬೆಳೆ ನಾಶ ಮಾಡಿರುವ ಘಟನೆ ನಡೆದಿದೆ. ಗೊಟ್ಟಿಪುರ ಗ್ರಾಮದ ಮುರಳಿ ಎಂಬ ರೈತನಿಗೆ ಸೇರಿದ ಹಾಗಲಕಾಯಿ ಬೆಳೆ ನಿನ್ನೆ ರಾತ್ರಿ ಯಾರೋ ದುಷ್ಕರ್ಮಿಗಳು ಬುಡ ಕತ್ತರಿಸಿ ಬೆಳೆ ನಾಶ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಇಪ್ಪತ್ತು ಲಕ್ಷಕ್ಕೂ ಅಧಿಕ ಬಂಡವಾಳ ಹಾಕಿ ಹಾಗಲಕಾಯಿ ಬೆಳೆಯನ್ನು ಬೆಳೆದಿದ್ದ ರೈತ. ಹೊಸಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಏನಾಗಿದೆ ಇಲ್ಲಿ? ಇಲ್ಲೆಲ್ಲ ಕಟಾವು ಮಾಡಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ನಾವು ಸುಮಾರು ಆರು ತಿಂಗಳಿಂದ ಇದು ಆರು ತಿಂಗಳಿಂದ ನಾವು ಈ ಸೀಸನ್ಗೆ ಕಾದಿದ್ದು, ಇದನ್ನೇ ಮಾಡ್ಬೇಕು, ನಾಟಿ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿ ನಾವು ಯೂಟ್ಯೂಬಲ್ಲೆಲ್ಲ ಸರ್ಚ್ ಸರ್ಚ್ ಮಾಡಿ ಬೇರೆಯವರೆಲ್ಲ ಯಾವ ರೀತಿ ಮಾಡ್ತಾರೆ ವ್ಯವಸಾಯ ಅಂತೇಳಿ ನೋಡಿ ಅವ್ರ ಹತ್ರ ಕೇಳಿ ಇದೇ ಸೀಸನ್ ಬೆಳಿಬೇಕು ಅನ್ನೋ ರೀತಿ ಮಾಡಿದ್ವಿ. ಸುಮಾರು ಮೂರು ತಿಂಗಳಿಂದ ಆರು ಸಾವಿರ ನಾವು ನಾಟಿ ಮಾಡಿ ಈಗೇನಪ್ಪ ನಿನ್ನೆ ಫಸ್ಟು ಕಟೌಟ್ ಮಾಡಿದೆ. ನಾನ್ನೂರು ರೂಪಾಯಿ ಬೆಲೆ ಹೆಂಗೆ ಕೊಟ್ಟೆ, ನಲ್ವತ್ತು ರೂಪಾಯಿ ಕೆ ಕೆ ಜಿ, ನೂರು ಕೆ ಜಿ ಸಿಕ್ಕಿತ್ತು. ಎಂಟರ್ಟೈನ್ಮೆಂಟ್ ನಂದು ಮೂರು ಎಕರೆ ಇರೋದು, ಮೂರು ಎಕರೆಯಲ್ಲಿ ಅರ್ಧ ಎಕರೆ ಬಿಟ್ಟು ಇನ್ನು ಎರಡು ಎರಡೂವರೆ ಎಕರೆ ಪೂರ್ತಿ ಈ ರೀತಿ ಧ್ವಂಸ ಮಾಡಿಬಿಟ್ಟು ಹೋದ್ರೆ ಕಿಡಿಗೇಡಿಗಳು.
ಯಾರ ಮೇಲಾದರೂ ನಿಮ್ಗೆ ಏನಾದರೂ ದ್ವೇಷ ಗೀಷ ಏನಾದರೂ ಇತ್ತಾ?
ಯಾರ ಮೇಲೆ ಎಲ್ಲ ಚೆನ್ನಾಗೇ ಇದ್ದಾರೆ, ಅಕ್ಕಪಕ್ಕದಲ್ಲೆಲ್ಲ ಚೆನ್ನಾಗೇ ಇದ್ದಾರೆ. ಯಾರು ಯಾರ ಮೇಲೆ ನನಗೇನು ಅನುಮಾನನೇ ಬರ್ತಾಯಿಲ್ಲ ಆ ರೀತಿ.
ಒಟ್ಟು ಎಷ್ಟು ಗಿಡಗಳು ಕಟಾವು ಮಾಡಿದ್ದಾರೆ?
ಒಟ್ಟು ಆರು ಸಾವಿರ ಗಿಡ ಇದ್ದಿದ್ದು, ಆರು ಸಾವಿರದಲ್ಲಿ ಒಂದು ಸಾವಿರ ಸಾವಿರದ ಇನ್ನೂರು ಬಿಟ್ಟಿದ್ದಾರೆ, ಇನ್ನು ಮಿಕ್ಕಿದೆಲ್ಲ ಪೂರ್ತಿ ಕಟ್ ಮಾಡಿದ್ದಾರೆ.
ಎಷ್ಟು ಎಕರೆಯಲ್ಲಿ ಇದು ನೀವು ನಾಟಿ ಮಾಡಿದಿರ?
ನಾವು ಮೂರು ಎಕರೆ ನಾಟಿ ಮಾಡಿರೋದು,
ಅದರಲ್ಲಿ ಎಷ್ಟು ಕಟ್ ಮಾಡಿದ್ದಾರೆ ಅವರು?
ಎಲ್ಲ ಪೂರ್ತಿ ಎರಡೂವರೆ ಎಕರೆ ಪೂರ್ತಿ.
ಎಷ್ಟೊತ್ತಿನಲ್ಲಿ ನಡೆದಿರ್ಬೋದು ಅಂತ ನೀವು?
ಸರ್ ರಾತ್ರಿ ಒಂದು ನಾನು ಏಳುವರೆವರೆಗೂ ಇಲ್ಲೇ ಇದ್ದೆ. ಏಳುವರೆ ಆದ ನಂತರ ನನ್ನ ಮನೆಯಲ್ಲಿ ನಿನ್ನೆನೇ ಆ್ಯಕ್ಚುಲಿ ಇದ್ದಿದ್ದು ನಾನು, ನೆನ್ನೆಲ್ಲ ಔಷಧಿಗಳು ಹೊಡೆದು ಸಾಕಾಗಿತ್ತು. ನಿನ್ನೆ ಮನೆಯಲ್ಲಿ ಸಾಕಪ್ಪ ಅಂತ ವಿಶ್ರಾಂತಿ ತಗೊಂಡೆ. ರಾತ್ರಿ ಬರಲಿಲ್ಲ, ಕರೆಂಟ್ ಬಂದಿತ್ತು, ಬರಬೇಕಾಗಿತ್ತು ಆ್ಯಕ್ಚುಲಿ ಎರಡು ಗಂಟೆಗೆ, ನಾನು ಬರಲಿಲ್ಲ. ಬಂದು ನೋಡಿಕೊಂಡು ಈ ರೀತಿ ಮಾಡೋದು.
ಯಾರಾದರೂ ಗೊತ್ತಿದೆಯಾ ನಿಮ್ಮ ಯಾರಾದರೂ ಪರಿಚಯಸ್ಥರು ಮಾಡಿದಾರ ಯಾರು?
ನನಗೆ ಆ ರೀತಿ ಡೌಟೇ ಬರ್ತಾ ಇಲ್ಲ ಸರ್, ನನಗೆ ಇಂಥವ್ರೇ ಮಾಡಿದ್ದಾರೆ ಅಂತ ಡೌಟೇ ಬರ್ತಾಯಿಲ್ಲ. ಸುಮಾರು ನಂದು ಈ ಸತಿ ಇನ್ವೆಸ್ಟ್ಮೆಂಟ್ ಒಂದು ಇಪ್ಪತ್ತು ಲಕ್ಷವರೆಗೂ ಮಾಡಿದ್ದೆ. ಅದ್ರ ಮೇಲೆ ಒಂದು ಇಪ್ಪತ್ತು ಲಕ್ಷ ನಾನು ಬಂಡವಾಳ ಹಾಕಿದ್ರು ಒಂದು ಈ ಕನಿಷ್ಠ ಪಕ್ಷ ಒಂದು ನಲ್ವತ್ತು ರೂಪಾಯಿ ಮಾರಿದ್ರು ಒಂದು ಮೂವತ್ತು ಲಕ್ಷ ಮೂವತ್ತೈದು ಲಕ್ಷವರೆಗೂ ದುಡ್ಡು ಮಾಡಿರ್ತಾ ಇದ್ದೆ. ಯಾಕಂದರೆ ಈ ಸೀಸನ್ ಇದು ಹಾಗಲಕಾಯಿ ವರ್ಷಕ್ಕೆ ಒಂದೇ ಸೀಸನ್ ಇದು ಸಿಗೋದು ನಮಗೆ.
ಒಟ್ಟು ಮೂರು ಎಕರೆಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀರಾ ನೀವು?
ಮೂರು ಎಕರೆಗೂ ಇಪ್ಪತ್ತು ಇಪ್ಪತ್ತು ಹತ್ತತ್ರ ಬಿದ್ದಿದೆ ಸರ್. ಹೊಸ್ದಾಗಿ ಚಪ್ರ ಮಾಡಿ ಒಂದು ಎರಡು ಎಕರೆ ಬೈಲು ಎಲ್ಲ ಮಣ್ಣೆಲ್ಲ ಹೊಡೆದು ಗೊಬ್ಬರ ಎಲ್ಲ ಹೊಡೆದು ಈ ರೀತಿ ಮಾಡಿ ಮಾಡಿದ್ದು ನಾವು ಈ ಥರ.